Hi friends, welcome back to our channel. ಎಲ್ಲರಿಗೂ ನಮಸ್ತೆ. ನಿಮ್ಮ ಮುಖ, ಕೈಕಾಲು, ಚರ್ಮ ಕಾಂತಿಯಿಂದ ಹೊಳೆಯಲು, ಮಂಗು ಕಲೆಗಳು, ಪಿಗ್ಮೆಂಟೇಷನ್ ಹೋಗಲು ಪರಿಸರದಲ್ಲಿ ಸಿಗುವಂಥ ವಸ್ತುಗಳಿಂದ ತಯಾರು ಮಾಡಿಕೊಳ್ಳುವುದು ಹೇಗೆ ಎಂದು ತಿಳಿಸುತ್ತೇನೆ. ಬೇಕಾದಂಥ ಸಾಮಗ್ರಿಗಳು ಯಾವ್ಯಾವು ಅಂತ ಮೊದಲಿಗೆ ನೋಡಿ, ಆಲೂಗಡ್ಡೆಯನ್ನು ತಗೊಂಡಿದ್ದೀನಿ. ಇದನ್ನು ತುರ್ಬ್ಕೋಬೋದು ಅಥವಾ ಮಿಕ್ಸಿಯಲ್ಲಿ ಹಾಕ್ಕೋಬೋದು. ಕಲೆಗಳನ್ನು ಹೋಗುವಂತೆ ಮತ್ತು ಮುಖದ ಕಾಂತಿಯನ್ನು ಹೆಚ್ಚಿಸುವಂತೆ ಆಲೂಗಡ್ಡೆಯಲ್ಲಿ ಒಂದು ಗುಣ ವಿಶೇಷ ಇದೆ. ಟೊಮೆಟೊ, ಈ ಟೊಮೆಟೊನೂ ಅಷ್ಟೇ ನಮಗೆ ಪಿಗ್ಮೆಂಟೇಷನ್ ಹೋಗೋದಕ್ಕೆ, ಮುಖ ಕಾಂತಿಯಿಂದ ಕಾಣಿಸೋದಕ್ಕೆ ಸಹಾಯ ಮಾಡುತ್ತೆ. ಆಮೇಲಿಂದ ಮೂರನೇದು ನೋಡಿ, ಕಸ್ತೂರಿ ಅರಿಶಿನ ಒಂದು ಚಿಟಿಕೆಯಷ್ಟು, ಹಾಲಿನ ಪೌಡ್ರು ಎರಡು ಸ್ಪೂನನ್ನು ತಗೊಂಡಿದ್ದೀನಿ, ಅಕ್ಕಿಯನ್ನು ಎರಡು ಸ್ಪೂನನ್ನು ತಗೊಂಡು ನೆನೆಸ್ಕೊಂಡಿದ್ದೀನಿ ಅದನ್ನು. ಆಮೇಲಿಂದ ಇದು ವ್ಯಾಸ್ಲೈನ್, ಈ ವ್ಯಾಸ್ಲೈನು ಸ್ವಲ್ಪ ಇಳಿಸ್ಕೊಳ್ಬೇಕಾದ್ರೆ ಇದನ್ನು ಸೇರಿಸ್ಕೋಬೇಕಾಗತ್ತೆ ಏನು ಇದನ್ನು. ಆಮೇಲಿಂದ ವ್ಯಾಸ್ಲೈನ್ ನೋಡಿ ಇಲ್ಲಿ ಇಟ್ಕೊಂಡಿದ್ದೀನಿ, ತೆಗೆದಿಟ್ಟಿದ್ದೀನಿ. ಆಮೇಲೆ ನೋಡಿ ನುಗ್ಗೆ ಸೊಪ್ಪು, ನುಗ್ಗೆ ಸೊಪ್ಪಿನಲ್ಲಿ ಇರುವಂಥ ವಿಟಮಿನ್ಸ್ ಎಲ್ಲರಿಗೂ ಗೊತ್ತು, ಯಾವ ರೀತಿಯಾಗಿ ನಮ್ಮ ಒಂದು ದೇಹಕ್ಕೆ ಬೇಕಾದಂಥ ಪೋಷಕಾಂಶಗಳು ಏನಿದೆ, ಪಿಗ್ಮೆಂಟೇಷನ್ ಹೋಗಬೇಕು, ಮಂಗು ಹೋಗೋದಕ್ಕೆ ಅತಿ ರಾಮಬಾಣವಾಗಿ ಕೆಲಸ ಮಾಡುತ್ತೆ ಇದು ನುಗ್ಗೆ ಸೊಪ್ಪು. ಹಾಗೆ ಬೇವಿನ ಎಲೆನೂ ಅಷ್ಟೇ ನಮ್ಮ ಮುಖದ ಕಾಂತಿಯನ್ನು ಹೆಚ್ಚು ಹೆಚ್ಚಿಸುತ್ತೆ. ಮತ್ತು ನಮಗೇನಾದರೂ ಅಲರ್ಜಿ ಏನಾದರೂ ಇದ್ದರೆ ಇದರಿಂದ ನಮಗೆ ವಾಸಿಯಾಗುವಂತೆ ಮಾಡುತ್ತೆ. ಹಾಗೆ ಪುದೀನ, ಈ ಪುದೀನ ಸುವಾಸನೆಯಿಂದ ಕೂಡಿರುತ್ತೆ, ಮುಖದ ಕಾಂತಿಯನ್ನು ಹೆಚ್ಚಿಸುತ್ತೆ. ಸೊ ಪ್ರಿಯ ವೀಕ್ಷಕರೇ, ಅದಾದಮೇಲೆ ಕೊಬ್ಬರಿ ಎಣ್ಣೆ ಹಾಕ್ಬೋದು ಅಥವಾ ಬಾದಾಮಿ ಎಣ್ಣೆ, ಆಲ್ಮಂಡ್ ಆಲ್ಮಂಡ್ ಆಯಿಲ್ ಇದನ್ನಾದರೂ ಸಹ ಸರಿಯೇ ಎರಡು ಚಮಚದಷ್ಟು ಹಾಕ್ಕೊಳ್ಬೇಕು. ಸೊ ಪ್ರಿಯ ವೀಕ್ಷಕರೇ, ಇದೆಲ್ಲವನ್ನು ಸೇರಿಸ್ಬಿಟ್ಟು ಏನು ಮಾಡಬೇಕು, ಮಿಕ್ಸಿಯಲ್ಲಿ ಹಾಕಿ ಈ ರೀತಿಯಾಗಿ ಎಲ್ಲವನ್ನು ರುಬ್ಕೋಬೇಕು. ಹಾಗೆಯೇ ಅಲ್ಲಿ ನಮ್ಮ ಗಿಡದಲ್ಲೇ ಬಿಟ್ಟಿರುವಂಥ ಅಲೋವೆರಾ ಇದನ್ನು ಸಹ ಕಟ್ ಮಾಡೋದ್ರಲ್ಲಿ ಹಾಕಿದ್ದೀನಿ ನೋಡಿ. ಈಗ ಎಲ್ಲವನ್ನು ಈ ರೀತಿಯಾಗಿ ಸೋದಿಸ್ಕೊಂಡಿದ್ದೀನಿ. ಸೋದಿಸ್ಕೊಂಡು ಇದು ವೇಸ್ಟ್ ಆಗಲ್ಲ, ಇದನ್ನು ನಾವು ಸ್ನಾನ ಮಾಡ್ಕೋಬೇಕಾದ್ರೆ ಒಂದು ಬಟ್ಲಲ್ಲಿ ಹಾಕಿಟ್ಕೊಂಡು ನಾವು ಈ ರೀತಿಯಾಗಿ ಕೈ ಕಾಲಿಗೆಲ್ಲ ಉಜ್ಕೊತಾ ಇದ್ದರೆ ನಮ್ಮ ಕೈ ಕಾಲು ಬಹಳ ಹೊಳಪಿನಿಂದ ಕೂಡಿರುತ್ತೆ ಮತ್ತು ಯಾವುದೇ ಥರದ ನಮಗೆ ಇದು ಅಲರ್ಜಿ ಆಗೋದಿಲ್ಲ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. ಸೊ ಪ್ರಿಯ ವೀಕ್ಷಕರೇ ನೋಡಿ, ಎಲ್ಲವನ್ನು ಹಾಕ್ಬಿಟ್ಟು ಈಗ ಗಂಜಿ ಕಾಯಿಸ್ದಾಗೆ ಇದನ್ನು ಕಾಯಿಸ್ತಾ ಇದ್ದೀನಿ. ಇದು ಇಡ್ಲಿ ಹದಕ್ಕೆ ಬರಬೇಕು ನೋಡಿ, ಮಾಡ್ತಾ ಇದ್ದೀನಿ ಈಗ. ಈ ರೀತಿಯಾಗಿ ಮಾಡಿಕೊಂಡು ನಾವು ಮುಖಕ್ಕೆ ಪ್ರತಿದಿನ ಹಚ್ಕೊಳ್ತಾ ಇದ್ದರೆ ನಮ್ಮ ಒಂದು ಮುಖದ ಒಂದು ಕಾಂತಿ ಹೆಚ್ಚಿಸುತ್ತೆ. ಮತ್ತು ಒಂದು ಪಿಗ್ಮೆಂಟೇಷನ್ ಹೋಗುತ್ತೆ, ಮಂಗು ಮಾಯವಾಗುತ್ತೆ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. ಇದಕ್ಕೆ ಒಳಗಡೆ ಹಾಗೆ ಈ ಈ ವಿಟಮಿನ್ ಟ್ಯಾಬ್ಲೆಟ್ಸನ್ನು ಒಂದು ಸೇರಿಸ್ಬೇಕು, ಸೇರಿಸಿದ್ದೀನಿ. ಚೆನ್ನಾಗಿ ಇದನ್ನು ಮಿಕ್ಸ್ ಮಾಡಿ ತಣ್ಣಗಾದ ನಂತರ ಇದರಲ್ಲಿ ಸೇರಿಸ್ಬೇಕಾಗತ್ತೆ ವ್ಯಾಸ್ಲೈನು. ಮತ್ತು ಇದನ್ನು ಪ್ರತಿದಿನ ರಾತ್ರಿ ನಾವು ಮುಖ ಕೈಕಾಲುಗಳಿಗೆ ಬಳದ್ಕೊಂಡ್ರೆ ಚಳಿಗಾಲದಲ್ಲಿ ಕೈಕಾಲುಗಳು ಒಡೆಯೋದಿಲ್ಲ, ಪಳಪಳ ಅಂತ ಗಾಜಿನಂತೆ ಹೊಳೆಯುತ್ತದೆ, ಚರ್ಮ ಸುಕ್ಕು ಕಟ್ಟದೆ ಕಾಂತಿಯಿಂದ ಕೂಡಿರುತ್ತದೆ. ಅರವತ್ತು ವರ್ಷದವರು ಸಹ ಮೂವತ್ತು ವರ್ಷದವರಂತೆ ಕಾಣಿಸುತ್ತೇವೆ. ಒಟ್ಟಿನಲ್ಲಿ ಗ್ರೀನ್ ಕ್ರೀಮ್ ರೆಡಿ. ಸೊ ಗೆಳೆಯರೇ, ನೋಡ್ತಾ ಇದ್ದೀರಲ್ಲ, ಗ್ರೀನ್ ಕ್ರೀಮನ್ನು ರೆಡಿ ಮಾಡ್ತಾ ಇದ್ದೀನಿ. ಇದು ಗಟ್ಟಿಗೆ ಆಗ್ತಾ ಇದೆ. ಇದನ್ನು ಫ್ರಿಜ್ಜಲ್ಲಿ ಇಟ್ಬಿಟ್ಟು ಒಂದು ಹದಿನೈದು ದಿವಸಗಳ ಕಾಲ ಬೇಕಾದರೆ ನಾವು ಅದನ್ನು ಇಟ್ಕೊಂಡು, ಈಗ ನಮ್ಮ ಫ್ರೆಂಡ್ ಬರ್ತೀನಿ ಅಂತ ಹೇಳಿದ್ದಾರೆ, ಅದಕ್ಕೆ ಫೇಶಿಯಲ್ ಮಾಡೋದಕ್ಕೆ ಇದನ್ನು ತಯಾರು ಮಾಡ್ತಾ ಇದ್ದೀನಿ. ಮದುವೆ ಇದೆಯಂತೆ, ಅದಕ್ಕೋಸ್ಕರ ಮಾಡ್ತಾ ಇದ್ದೀನಿ. ನೋಡಿದ್ರಲ್ಲ ಗೆಳೆಯರೇ, ಈ ಕ್ರೀಮನ್ನು ನೀವು ಮಾಡ್ಕೊಳ್ಳಿ, ನೋಡ್ಕೊಳ್ಳಿ, ನಿಮ್ಮ ಮುಖ ಕೈಕಾಲುಗಳಿಗೆ ಗ್ಲಾಸಿನಂತೆ ಹೊಳೆಯುವಂತೆ ಮಾಡ್ಕೊಳ್ಳಿ ಅಂತ ಹೇಳುತ್ತೆ. ಇದನ್ನು ಮುಖಕ್ಕೆ ಕೈಕಾಲುಗಳಿಗೆ ರಾತ್ರಿ ಹೊತ್ತು ಬಳ್ಕೊಂಡು ಬೆಳಗ್ಗೆ ತಣ್ಣೀರಿನಿಂದ ಕೈಕಾಲು ಮುಖ ತೊಳೆದುಕೊಳ್ಳಿ. ಒಂದು ಸಲ ನೀವು ಸಹ ಟ್ರೈ ಮಾಡಿ ನಂತರ ಕಾಮೆಂಟ್ ಬಾಕ್ಸಲ್ಲಿ ಕ ಏನು ಚೆನ್ನಾಗಿದೆಯಾ ಅಂತ ತಿಳಿಸಿ ಅಂತ ಹೇಳ್ತಾ, ಹಾಗೆ ಮುಖದ ಕಾಂತಿ ಹೆಚ್ಚಿಸುತ್ತೆ ಮತ್ತು ನಮ್ಮ ಒಂದು ಚರ್ಮ ಸೂಪರಾಗಿ ಇರುತ್ತೆ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. ಹಾಗೆ ನೋಡ್ತಾ ಇದ್ದೀರಲ್ಲ, ನೋಡಿ ಗಟ್ಟಿಗಾಗ್ತಾ ಇದೆ. ಇದನ್ನು ಒಂದು ಸ್ವಲ್ಪ ಹೊತ್ತು ನಮಗೆ ಇದನ್ನು ಒಂದು ನೋಡಿ ಬಾಟಲ್ಗೆ ಈ ರೀತಿಯಾಗಿ ಒಂದು ಬಾಟಲ್ಗೆ ನಾವು ಶೇಖರಣೆ ಮಾಡಿಟ್ಕೊಂಡ್ರೆ ಹದಿನೈದು ದಿವಸ ದಿವಸಗಳ ಕಾಲ ಬರುತ್ತೆ. ಇದನ್ನು ನಾವು ಮುಖಕ್ಕೆ ಕೈಕಾಲುಗಳಿಗೆ ಹಚ್ಕೊಂಡು ಪ್ರತಿದಿನ ನಾವು ಬಡ್ಕೊಳ್ಳೋ ಬಳ್ಕೊಳ್ಳೋದ್ರಿಂದ ಎಲ್ಲ ಪಿಗ್ಮೆಂಟೇಷನ್ನು ಹೋಗುತ್ತೆ, ಮಂಗುನೂ ಸಹ ಮಾಯ ಆಗುತ್ತೆ ಅಂತ ಹೇಳ್ತೀನಿ. ಹಾಗೆ ಬ್ಲಡ್ ಸರ್ಕ್ಯುಲೇಷನ್ ಚೆನ್ನಾಗಾಗುತ್ತೆ ಅಂತ ಹೇಳಿ ನೀವು ಈ ಒಂದು ವಿಡಿಯೋವನ್ನು ನೋಡಿದ ನಿಮ್ಮೆಲ್ಲರಿಗೂ ಧನ್ಯವಾದಗಳು. ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ, ಪ್ಲೀಸ್ ಸಬ್ಸ್ಕ್ರೈಬ್. ನಿಮ್ಮ ಸಪೋರ್ಟ್ ಯಾವಾಗಲೂ ಹೀಗೆ ಇರಲಿ. ಬೆಳಗ್ಗೆ
ವೀಕ್ಷಕರೇ ನೋಡಿ, ಈ ರೀತಿಯಾಗಿ ಡಬ್ಬಿಯಲ್ಲಿ ಶೇಖರಣೆ ಮಾಡಿಟ್ಟಿದ್ದೀನಿ. ನೀವು ಇದನ್ನು ನೋಡಿದ ನಿಮ್ಮೆಲ್ಲರಿಗೂ ಧನ್ಯವಾದಗಳು. ಮತ್ತೊಮ್ಮೆ ಮತ್ತೊಮ್ಮೆ ನಿಮಗೆ ಧನ್ಯವಾದಗಳನ್ನು ತಿಳಿಸ್ತಾ ಇದ್ದೀನಿ. I love you all.